ಆಲಮಟ್ಟಿಯಲ್ಲಿ ಭಯೋತ್ಪಾದಕ ದಾಳಿಯ ಅಣುಕು ಪ್ರದರ್ಶನ. ಜನರಲ್ಲಿ ಸುರಕ್ಷತಾ ಭಾವ ಮೂಡಿಸಿದ ಅಣುಕು ಪ್ರದರ್ಶನ. ಆಲಮಟ್ಟಿಯಲ್ಲಿ ಭಯೋತ್ಪಾದಕ ದಾಳಿ ಉಂಟಾದ ಸಂದರ್ಭದಲ್ಲಿ ತಕ್ಷಣ ಕಾರ್ಯಾಚರಣೆ ಕೈಗೊಂಡು ಜನ ಜಲಾಶಯ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ನಡೆದ ಅಣುಕು ಪ್ರದರ್ಶನವು ಆಲಮಟ್ಟಿ ಜಲಾಶಯದಲ್ಲಿ ಶನಿವಾರ ಸಂಜೆ ಜರುಗಿತು. ಆಲಮಟ್ಟಿ ಜಲಾಶಯಕ್ಕೆ ನುಗ್ಗಿದ ಉಗ್ರರನ್ನ ಸೇನಾಪಡೆ ಯೋಧರು ತಮ್ಮ ಧೈರ್ಯ ಸಾಹಸ ಪ್ರದರ್ಶಿಸಿ ಭಯೋತ್ಪಾದಕರನ್ನ ಸೆದೆ ಬಡಿದಿದ್ದಲ್ಲದೆ, ಒತ್ತೆಯಾಳಾಗಿರಿಸಿಕೊಂಡಿದ್ದ ಜನರನ್ನ ಸುರಕ್ಷಿತವಾಗಿ ರಕ್ಷಿಸಿ ಭಯೋತ್ಪಾದಕರನ್ನ ಸಂಹಾರ ಮಾಡುವ ರೋಮಾಂಚನಕಾರಿ ಸನ್ನಿವೇಶ ಕಂಡು ನೆರೆದ ಜನರು ಆಶ್ಚರ್ಯಚಕಿತರಾಗಿದ್ದಲ್ಲದೆ, ಸೇನೆಯ ಧೈರ್ಯ ಸಾಹಸವನ್ನ ಕೊಂಡಾಡಿದ್ದು, ಜನರಲ್ಲಿ ಸುರಕ್ಷತಾ ಭಾವ ಮೂಡಿಸಲು ಕೈಗೊಂಡ ಅಣುಕು ಪ್ರದರ್ಶನ ಯಶಸ್ವಿಯಾಗಿ ನಡೆಯಿತು. ಜಿಲ್ಲಾ ಅಧಿಕಾರಿ ಟಿ ಬೋಬಲಾನ್ ಮಾತನಾಡಿ, ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಅಣುಕು ಪ್ರದರ್ಶನ ಹಮ್ಮಿಕೊಂಡು ಜಾಗೃತಿ ತಿಳುವಳಿಕೆ ಮೂಡಿಸಲಾಗುತ್ತಿದೆ. ಆಲಮಟ್ಟಿ ಜಲಾಶಯ ವಿಜಯಪುರ, ಬಾಗಲಕೋಟೆ ಜಿಲ್ಲೆಗಳ ಮಧ್ಯದಲ್ಲಿರುವ ಸೂಕ್ಷ್ಮವಾದ ಪ್ರದೇಶ. ಇಂತಹ ಘಟನೆ ಸಂಭವಿಸಿದ ಸಂದರ್ಭದಲ್ಲಿ ಸಮರ್ಥವಾಗಿ ನಿಭಾಯಿಸುವ ಕುರಿತು ತಕ್ಷಣ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು, ಈ ತರಹ ಘಟನೆಗಳು ನಡೆದ ಸಂದರ್ಭದಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳು, ಕೈಗೊಂಡಿರುವ ಸುರಕ್ಷತಾ ಕ್ರಮಗಳ ಕುರಿತು ಅಣುಕು ಪ್ರದರ್ಶನ ಮೂಲಕ ಜನರಲ್ಲಿ ಯಶಸ್ವಿಯಾಗಿ ತಿಳುವಳಿಕೆ ಮೂಡಿಸಲಾಗಿದೆ ಎಂದರು. ಬಾಗಲಕೋಟೆ ಜಿಲ್ಲಾಧಿಕಾರಿ ಕೆಎಂ ಜಾನಕಿ, ಎಸ್ಪಿ ಅಮರನಾಥ ರೆಡ್ಡಿ ಮಾತನಾಡಿದರು. ASP Prasanna Desai, DYSP Ballappa Nandagavi, DYSP Gajanana Sutara, KSISF DYSP Aruna, CPI Shivalinga Kunnernavara, KPCL SE Chandrashekhara Dore, SEVR Hiregoudar, Tahsildar AD Amaravadagi ಇತರರು ಇದ್ದರು.
ಇಂಡಿಯಾ ಪಾಕಿಸ್ತಾನ ಒಂದು ಸಮಸ್ಯೆ ಆಗಿಯ ಸಂದರ್ಭದಲ್ಲಿ ಈ ಒಂದು ದೇಶದ ಎಲ್ಲ ರಾಜ್ಯಗಳಲ್ಲಿ, ಅದೇ ರೀತಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಈ ಥರ ಘಟನೆಗಳಾಗುವ ಸಂದರ್ಭದಲ್ಲಿ ಏನೇನೆಲ್ಲ ಕ್ರಮ ಕೈಗೊಳ್ಳಬೇಕು, ಹೇಗೆ ತಯಾರಾಗಿ ಇರಬೇಕು ಎಂಬುದರ ಬಗ್ಗೆ ತಿಳುವಳಿಕೆಯನ್ನು ನೀಡಲು ಹಾಗೂ ಮಾಕ್ ಡ್ರಿಲ್ಗಳನ್ನು ಮಾಡಲು ನಮಗೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ ಒಂದು ಹಿನ್ನೆಲೆಯಲ್ಲಿ ನಾವು ನಮ್ಮ ಜಿಲ್ಲೆಯಲ್ಲಿ ವಿವಿಧ ಸ್ಥಳಗಳಲ್ಲಿ ಮಾಕ್ ಡ್ರಿಲ್ ಚಟುವಟಿಕೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ NTPC, Indian oil corporation ಈ ಥರ ವಿವಿಧ ವೈಟಲ್ ಇನ್ಸ್ಟಲೇಷನ್ಸ್ ಪ್ರದೇಶಗಳಲ್ಲಿ ನಾವು ಮಾಕ್ ಡ್ರಿಲ್ಲನ್ನು ಮುಗಿಸಿ, ಇವತ್ತು ಆಲ್ಮಟ್ಟಿಯಲ್ಲಿ ನಾವು ಒಂದು ಟೆರರಿಸ್ಟ್ ಅಟ್ಯಾಕ್ ಆಗುವ ಒಂದು ಸಿನಾರಿಯೋವನ್ನು ಇಟ್ಕೊಂಡು ಮಾಕ್ ಡ್ರಿಲ್ಲನ್ನು ಮಾಡಿದ್ದೀವಿ. ಸೊ ಆಲ್ಮಟ್ಟಿ ಡ್ಯಾಮ್ ಬಿಜಾಪುರ್ ಮತ್ತು ಬಾಗಲಕೋಟೆ ಎರಡು ಜಿಲ್ಲೆಗಳ ಮಧ್ಯದಲ್ಲಿ ಇರುವ ಒಂದು ಸೂಕ್ಷ್ಮವಾದ ಒಂದು ಪ್ರದೇಶ. ಇಲ್ಲಿ ಏನಾದರೂ ಘಟನೆ ಆಗಿದ ಸಂದರ್ಭದಲ್ಲಿ ಅದನ್ನು ಹೇಗೆ ರೆಸ್ಪಾಂಡ್ ಅದಕ್ಕೆ ಮಾಡಬೇಕು ಮತ್ತು ಏನೇನೆಲ್ಲ ಲೈಕ್ ಆಕ್ಟಿವಿಟೀಸು ತಕ್ಷಣ ಶುರು ಮಾಡಬೇಕು ಎಂಬುದ್ರ ಬಗ್ಗೆ ಇವತ್ತು ಸಂಜೆ 5 ಗಂಟೆಯಿಂದ ಶುರುವಾಗಿ 7 ಗಂಟೆ ತನಕ ಮಾಕ್ ಡ್ರಿಲ್ ಆಯಿತು. ಆದರೆ ಇದಕ್ಕೆ ಪೂರ್ವಭಾವಿ ಸಭೆಗಳೆಲ್ಲ ನಾವು ಭಾಳಷ್ಟು 2-3 ದಿನಗಳಿಂದ ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಜಯಪುರ ಮತ್ತು ಬಾಗಲಕೋಟೆ SDRF ಬೆಳಗಾವಿಯಿಂದ, ಫೈರ್ ಡಿಪಾರ್ಟ್ಮೆಂಟು, ನಂತರ ಹೋಮ್ ಗಾರ್ಡ್ಸ್, ಈ ಥರ ವಿವಿಧ ಇಲಾಖೆಯವರು, ಅದೇ ರೀತಿ ಇಂಪಾರ್ಟೆಂಟ್ ಈ ಒಂದು ಡ್ಯಾಮ್ನ ಇಂಜಿನಿಯರ್ಸು ಮತ್ತು ಡ್ಯಾಮ್ನ ಸೆಕ್ಯೂರಿಟಿ ನೋಡಿಕೊಳ್ಳುವ KSISF ಅವರು, ಇವರೆಲ್ಲರೂ ಸೇರಿ ಒಂದು ಮಾಕ್ ಡ್ರಿಲ್ಲನ್ನು ಮಾಡಿ ಯಶಸ್ವಿಯಾಗಿ ನಾವು ಏನು ತಿಳುವಳಿಕೆ ನೀಡಬೇಕೋ ಅದನ್ನು ನೀಡಿದ್ದೀವಿ. Thank you.
Thank you for tuning in to Bhima Hejje News.